ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಜಾತವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ನಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುಣಾಳ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೆಚೇವು. ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಕರುನಾಡೇ ಇರಲಿ.
ನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎಳೆದೇವು ಒಲವ, ಹಿಡಿದೆನಪ ನರ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಹಿಳಾ ಘಟಕದ ವತಿಯಿಂದ ಭಾನುವಾರ ಮುಂಗಾರು ಸಾಹಿತ್ಯ ಸಂಜೆ ಹಮ್ಮಿಕೊಳ್ಳಲಾಯಿತು. ಕವಯಿತ್ರಿ ಗೀತಾ ಮಕ್ಕಿಮನೆ ಅವರ ಮನೆಯಂಗಳದಲ್ಲಿ ನಡೆದ ಕಾರ್ಯಕ್ರಮವನ್ನು ಹೊರನಾಡಿನ ರಾಜಲಕ್ಷ್ಮಿ ಜೋಶಿ ಉದ್ಘಾಟಿಸಿದರು.
ಅಂತ ಈ ಗೀತಾ ಮತ್ತು ಚಂಪಕ ಬರೆದಿರೋದು ಒಂದು ಭಾವ ಬಿಂಬ. ನಾನು ಮೊದಲೇ ಹೇಳಿದಾಗೆ ಈ ಸಾಹಿತ್ಯ ಹೇಗೆ ಹುಟ್ಟುತ್ತೆ, ಹೇಗೆ ಬರುತ್ತೆ, ಯಾವ ರೀತಿ ಬೆಳೆಯುತ್ತೆ, ಸಾಹಿತ್ಯ ಅಂದ್ರೆ ಏನು ಅಂತ ನಮ್ಮ ನಿರೂಪಕರು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವರು ಅದರ ಆ ರೀತಿ ನಿರೂಪಣೆ ಮಾಡಿದರೆ ಯಾರಿಗೂ ಮಾತಾಡೋಕೆ ಅವಕಾಶನೇ ಇಲ್ಲ. ಸಾಹಿತ್ಯದ ಬಗ್ಗೆ ಏನು ಹೇಳಬೇಕೋ ಎಲ್ಲದನ್ನೂ ನಿರೂಪಕರು ಚೆಂದಾಗಿ ಒಂದೊಂದು ಸತಿ ಒಂದೊಂದು ಸಾಹಿತ್ಯ ಅಂದ್ರೆ ಏನು, ಸಾಹಿತ್ಯ ಹೇಗೆ ಮೂಡುತ್ತೆ, ಸಾಹಿತ್ಯದ ಬೆಲೆ ಏನು, ಸಾಹಿತ್ಯದಿಂದ ಏನಾಗುತ್ತೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಎಲ್ಲರೂ ನಿರೂಪಣೆಯನ್ನು ಚೆನ್ನಾಗಿ ಕೇಳಿ, ಸರಿಯಾಗಿ ಕೇಳಿ, ಆಗ ನಾವು ಯಾರೂ ಮಾತಾಡೋದು ಬೇಡ, ಅಷ್ಟು ಚೆನ್ನಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ. ಈ ಸಾಹಿತ್ಯ ಅನ್ನೋದೇ ಹಾಗೆ ಭಾವಮಂಜರಿ ಅಂದರೆ ಭಾವಬಿಂಬ, ನಮ್ಮಲ್ಲಿ ಮೂಡುವ ಭಾವವನ್ನು ಒಂದು ಕೃತಿಯಾಗಿ ನಾವು ಅಕ್ಷರಗಳಲ್ಲಿ ಮೂಡಿಸೋದಿದೆಯಲ್ಲ, ಅದು ಸಾಹಿತ್ಯವಾಗಿ ಮೂಡಿಬರುತ್ತೆ. ಯಾವುದಕ್ಕೆ ಆದರೂ ಸಾಹಿತ್ಯ ತುಂಬ ಮುಖ್ಯವಾದ್ದು. ಯಾಕಂದರೆ ಸಂಗೀತ ಅಂತ ಹೇಳ್ತೀವಿ, ಹರಿಯೋ ಗಾಳೀಲಿ, ಹರಿಯೋ ನೀರಿನಲ್ಲಿ, ಬೀಸೋ ಗಾಳೀಲಿ ಎಲ್ಲದರಲ್ಲೂ ಸಂಗೀತ ಇದೆ. ಈ ಫ್ಯಾನ್ ಬೀಸ್ತಾ ಇದೆ, ಒಂಥರ ನಾದ ಕೇಳುತ್ತೆ, ಎಲ್ಲದರಲ್ಲೂ ಸಂಗೀತ ಕೇಳುತ್ತೆ. ಆದರೆ ಹಾಡೋದಕ್ಕೆ ಸಾಹಿತ್ಯ ಬೇಕು. ಸಾಹಿತ್ಯ ಇಲ್ಲದೆ ಸಂಗೀತ ಹಾಡೋದಕ್ಕಾಗುತ್ತಾ? ಯಾವುದೇ ಆಗಲಿ, ನಮ್ಮಲ್ಲಿ ಮೂಡಿರ್ತ ಭಕ್ತಿ ಭಾವ ಆಗಲಿ, ಭಾವನೆಗಳಾಗಲಿ, ಅಥವಾ ಇನ್ಯಾವುದೋ ಒಂದು ವಿಷಯವನ್ನು, ಒಂದು ದೇವರ ನಾಮಗಳನ್ನಾಗಲಿ ರಚನೆ ಮಾಡಿ ಸಾಹಿತ್ಯನ ತಂದಾಗ ಮಾತ್ರ ಅದನ್ನು ನಾವು ಸಂಗೀತವಾಗಿ ಹಾಡೋದಕ್ಕಾಗುತ್ತೆ.
ದಿನನಿತ್ಯ ಬದುಕಿನ ಜಂಜಾಟದಲ್ಲಿ ಇವರು ಹಾಸ್ಯವನ್ನು ಹಾಸುಹೊಕ್ಕಾಗಿ ತಿಳಿಸಿದ್ದಾರೆ. ಇವರ ಲೇಖನವನ್ನು ಓದುವಾಗ ಲೇಖಕಿ ಟಿ ಸುನಂದಮ್ಮ, ಶ್ರೀಮತಿ ಭುವನೇಶ್ವರಿ ಹೆಗಡೆಯವರ ತಿಳಿ ಹಾಸ್ಯ ನೆನಪಾಗುತ್ತದೆ. ಯಾರ ಮನಸ್ಸನ್ನು ನೋಯಿಸದೆ ಹಾಸ್ಯವನ್ನು ಕಟ್ಟಿಕೊಡುವಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಇವರು ಸಹ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ಕೃಷಿ ಮಾಡುತ್ತಿದ್ದಾರೆ. ಈ ದಿನ ಈ ಇಬ್ಬರ ಕೃತಿ ಲೋಕಾರ್ಪಣೆಗೊಳ್ಳುತ್ತಿರುವುದು ಕಳಸ ತಾಲೂಕಿನ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ ಸಂತೋಷವನ್ನುಂಟು ಮಾಡಿದೆ.
ಗೀತಾ ಮಕ್ಕಿಮನೆ ಅವರ ಕವನ ಸಂಕಲನ ಭಾವಬಿಂಬ ಮತ್ತು ಚಂಪಕ ರಾಘವೇಂದ್ರ ಅವರ ನಗೆಮಿಂಚು ಹಾಸ್ಯ ಲೇಖನಗಳ ಪುಸ್ತಕವನ್ನು ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷ ಸೂರಿ ಶ್ರೀನಿವಾಸ ಬಿಡುಗಡೆ ಮಾಡಿದರು. ಕಳಸ ತಾಲೂಕಿನಲ್ಲಿ ಗರಿಗೆದರುತ್ತಿರುವ ಸಾಹಿತ್ಯ ಚಟುವಟಿಕೆ ಬಗ್ಗೆ ಮಾತನಾಡಿದರು.
ಪ್ರಧಾನ ಕಾರ್ಯದರ್ಶಿ ಎಸ್ಎಸ್ ವೆಂಕಟೇಶ್, ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ಚಂದ್ರ, ಪತ್ರಕರ್ತ ಗೋಪಾಲ್ ಎಡಗೆರೆ, ಉದ್ಯಮಿ ಕೆಕೆ ಬಾಲಕೃಷ್ಣ ಭಟ್, ಜಿಲ್ಲಾ ಸಂಚಾಲಕ ಪಾಂಡುರಂಗ, ಗೌರವ ಅಧ್ಯಕ್ಷೆ ಮನೋರಾಧಿನಿ ಧರಣೇಂದ್ರ, ಹೋಬಳಿ ಘಟಕದ ಅಧ್ಯಕ್ಷ Shekhar Shetty, Y Premkumar, HV Krishnamurthy ಮತ್ತು ರಾಘವೇಂದ್ರ ಕುಂಬಾಡಿಕೆ ಭಾಗವಹಿಸಿದ್ದರು. ಮಹಿಳಾ ಘಟಕದ ಅಧ್ಯಕ್ಷೆ ಮಮ್ತಾಜ್ ಬೇಗಂ ಅಧ್ಯಕ್ಷತೆ ವಹಿಸಿದ್ದರು. ಜಯಶ್ರೀ, ಸುಜಯ, ಜಾನಕಿ ಸುಂದರೇಶ್, ಸುಮನಾ ಕಾರ್ಯಕ್ರಮ ನಿರ್ವಹಿಸಿದರು.
ನಮ್ಮ ಕೆಲಸ ನಿಮ್ಗೆ ಹಿಡಿಸಿದೆ ಅನ್ಕೊಂಡಿದ್ದೀನಿ. ನಿಮ್ಮ ಅಭಿಮಾನವೇ ನಮ್ಮ ಅಕ್ಕಿ ಬೇಳೆ.